ಜಾನುವಾರುಗಳಿಗೂ ಅಥವಾ ನಮ್ಮಲ್ಲಿ ಹೆಚ್ಚಾಗಿ ಮಾವಿನ
ಕೊನೆಯದಾಗಿ ಮಾತಾಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಸಂಘಟನೆ ಆಗಿರ್ತದೆ. ಇಂತಹ ಒಂದು ಯೋಜನೆಯಲ್ಲಿ ಯೋಜನೆಗಳ ಬಗ್ಗೆ ನಾವು ಸಾಕಷ್ಟು ಹೇಳಬೇಕಾಗಿದೆ. ಯಾಕಂದ್ರೆ ಪ್ರಕಾಶ್ ಶೆಟ್ಟಿ ಅವರು ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೆ ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ರೈತರ ಪರವಾಗಿ ಉಡುಪಿ ಜಿಲ್ಲಾ ರೈತ ಸಂಘ ನಿಂತದೆ ಅಂತ ಹೇಳಲಿಕ್ಕೆ ಬಯಸ್ತದೆ. ಹಾಗೆ ಈ ರೈತರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕ ಇರಿಸಿಕೊಂಡು ತಮ್ಮ ಜೊತೆ ಹೋರಾಟವನ್ನು ನಡೆಸತಕ್ಕಂಥ ಪಂಚ ಗ್ರಾಮಗಳ ಎಲ್ಲ ಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಪ್ರಥಮವಾಗಿ ವಂದಿಸಿಕೊಂಡು ಯಾಕಂದ್ರೆ ನಾವು ನೀರಿನ ಹಕ್ಕಿಗಾಗಿ ನಡೆಸತಕ್ಕಂಥ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರಾದ ಜಯಂತಿ.
ಈಗಾಗಲೇ ನಾವು ಸ್ಪಷ್ಟಪಡಿಸಿರುವಂತೆ ಏನು ಎಪ್ಪತ್ತೆರಡು ಕೋಟಿ ರೂಪಾಯಿ ಏನು ಯೋಜನೆ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಆರಂಭ ಆಯಿತು. ಬಹುಶಃ ಈಗಾಗಲೇ ನಾವು ತಿಳಿಸಿರುವಂತೆ ಅದು ರೈತ ಪರವಾಗಿ ಖಂಡಿತವಾಗಿ ನಡೀತಾ ಇಲ್ಲ. ವಿಶೇಷವಾಗಿ ಆ ಹಳಗೇರಿ ಏನು ಕಿಂಡಿ ಅಣೆಕಟ್ಟಿದೆ, ಅದರ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ತಾ ಇದೆ ಕೊಡ್ತದೆ ಅದು. ಯಾಕಂದರೆ ಈ ಅಚ್ಚುಕಟ್ಟು ಪ್ರದೇಶದಿಂದ ಇನ್ನೊಂದು ಹೊಸ ಅಚ್ಚುಕಟ್ಟು ಪ್ರದೇಶವನ್ನು ಕಾಲ್ತೋಡು ಮತ್ತು ಹೆರೆಂಜಲಿನ ಪೂರ್ವ ಭಾಗದಲ್ಲಿ ಮಾಡಿದ್ದಾರೆ. ಬಹುಶಃ ಈ ನೀರನ್ನು ಡಿಸೆಂಬರ್ ಹದಿನೈದರಿಂದ ಫೆಬ್ರವರಿ ಕೊನೆ ತನಕ ಎತ್ತಬೇಕು ಅಂಥೇಳಿ ಸುಮಾರು ಐನೂರು ಎಚ್ ಪಿಯ ಪಂಪ್ಗಳಿಂದ ಹೆಚ್ಚುವಂಥ ಒಂದು ವ್ಯವಸ್ಥೆ ಇದೆ. ಬಹುಶಃ ಇದರಿಂದ ಆಸುಪಾಸು ಇರುವಂತಹ ಏನು ಸರ್ಕಾರದ ನಡವಳಿ, ಕರ್ನಾಟಕ ಸರ್ಕಾರದ ನಡವಳಿ ಏನಿದೆ, ಆ ಏನು ಜಾಕ್ವೆಲ್ಲನ್ನು ನಿರ್ಮಿಸಿದ್ದಾರೆ, ಅದು ಕಟ್ಟಿನ ಹಳಗೇರಿ ಕಟ್ಟಿನ ಕೆಳಗಡೆ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದಿದ್ದಾರೆ. ನಕ್ಷೆಯಲ್ಲಿಯೂ ಕೂಡ ಕಟ್ಟಿನ ಕೆಳಗಡೆ ಅಂತ ತೋರಿಸಿದ್ದಾರೆ. ಬಹುಶಃ ಇವರು ಯಾವ ಕಾರಣಕ್ಕಾಗಿ ಅಂತ ಗೊತ್ತಿಲ್ಲ, ಅದನ್ನು ಇವರು ಮೇಲ್ಗಡೆ ಮಾಡಿದ್ದಾರೆ. ಅದರಿಂದ ಆ ಬಹುಶಃ ಸಾವಿರಾರು ಎಕರೆ ಹಳಗೇರಿ ಅಚ್ಚುಕಟ್ಟು ಪ್ರದೇಶ ತೊಂದರೆ ಜನರಿಗೆ ತೊಂದರೆ ಆಗ್ತದೆ. ಅಷ್ಟು ಮಾತ್ರವಲ್ಲದೆ ಈ ಏನು ಹೆಚ್ಚುವರಿ ನೀರನ್ನು ಸಂಗ್ರಹಿಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಕಟ್ಟಿನ ನೀರಿನ ಎತ್ತರವನ್ನು ಸುಮಾರು ಮೂರುವರೆ ನಾಲ್ಕು ಮೀಟ್ರಷ್ಟು ಎತ್ತರಕ್ಕೆ ಎತ್ತರಿಸುವಂಥ ಒಂದು ಗುರಿಯನ್ನು ಇವರು ಇಟ್ಕೊಂಡಿದ್ದಾರೆ. ಆ ಪ್ರಕಾರವಾಗಿ ಆ ಏನು ಮೂರು ಮೀಟ್ರು ಏನು ಒಂದು ಒಂದೂವರೆ ಮೀಟ್ರ್ ಏನು ನೀರನ್ನು ಎತ್ತರಕ್ಕೆ ಮಾಡ್ತಾರೆ. ಇದರಿಂದ ಎರಡನೇ ಬೆಳೆತಕ್ಕಂಥ ಆ ಕೃಷಿಗೆ ತೊಂದರೆ ಆಗ್ತದೆ ಮತ್ತು ಆ ಗದ್ದೆಗಳಿಗೆ ನೀರು ಏನು ಸೀಪೇಜ್ ಆಗಿ ಆ ದಂಡೆಯಿಂದ ಬರ್ತದೆ. ಇದರಿಂದ ಎರಡನೇ ಬೆಳೆ ನಾಶ ಆಗ್ತದೆ. ಮತ್ತು ಈ ದಂಡೆ ಕಟ್ಟುವುದರಿಂದ ಮಳೆಗಾಲದಲ್ಲಿ ವಿಪರೀತವಾದಂಥ ಪ್ರವಾಹ ಬರ್ ಬರ್ತದೆ. ಬಹುಶಃ ವರ್ಷದಲ್ಲಿ ಒಂದು ನಾಲ್ಕಾರು ಪ್ರವಾಹಗಳು ಎರಡು ಮೂರು ದಿನ ನಿಲ್ಲುವಂಥದ್ದು. ಮತ್ತು ಈ ದಂಡೆಯ ಮೇಲೆ ಒಂದು ಆರೇಳು ಫೀಟು ಎತ್ತರಕ್ಕೆ ನೀರು ಹೋಗ್ತದೆ. ಬಹುಶಃ ಇದನ್ನು ಏನು ಟರ್ನ್ ಕೀ ಬೇಸಿಸಲ್ಲಿ ಖಾಸಗಿ ಏಜೆನ್ಸಿಯವರಿಗೆ ಕೊಟ್ಟಿದ್ದಾರೆ. ಏನು ಇದನ್ನು ಏನು ಒಂದು ಡಿ ಪಿ ಆರ್ ಮಾಡಲಿಕ್ಕೆ ಸರ್ಕಾರ ಏನು ಸರ್ಕಾರಿ ಏಜೆನ್ಸಿ ಮಾಡಿದ್ದಲ್ಲ, ಬಹುಶಃ ಡಿ ಪಿ ಆರನ್ನು ಖಾಸಗಿ ಏಜೆನ್ಸಿ ಮಾಡಿದೆ. ಅವರು ಇಲ್ಲಿ ಸ್ಥಳವನ್ನು ಬಂದು ಪರಿಶೀಲಿಸಲಿಲ್ಲ, ಈ ಬಗ್ಗೆ ಅನುಭವವೂ ಇಲ್ಲ. ಬಹುಶಃ ಆ ಕಾರಣಕ್ಕಾಗಿ ಮಳೆಗಾಲದಲ್ಲಿ ಬಹುಶಃ ಭತ್ತದ ಬೆಳೆ ಈ ದಂಡೆಯಿಂದ ಮ ಕೊಳೆದು ಹೋಗ್ತದೆ. ವೈಶಾಖದಲ್ಲಿ ಏನು ಎರಡನೇ ಬೆಳೆ ಸರ್ವನಾಶ ಆಗ್ತದೆ. ಸೊ ಆ ಕಾರಣಕ್ಕಾಗಿ ನೀರನ್ನು ಎತ್ತರಿಸದೆ ಏನು ಒಂದೆರಡು ತಿಂಗಳು ನೀರು ಸಿಗ್ಬೋದು, ಅದನ್ನು ಹಳಗೇರಿ ಕಿಂಡಿ ಅಣೆಕಟ್ಟಿನ ಕೆಳಗಡೆ ಜಾಕ್ವೆಲ್ಲನ್ನು ನಿರ್ಮಿಸಿ ಕೊಂಡೊಯ್ಯಬೇಕು ಅಂತ ಹೇಳುವಂಥದ್ದು ನಾವು ಕಳೆದ ನೂರು ದಿವಸದಿಂದ ನಮ್ಮ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಭಾಳ ವಿಶೇಷವಾಗಿ ರೈತರ ಮೇಲೆ ಹಲ್ಲೆ ನಡೆದಿದೆ ಏನು ಮಾಹಿತಿ ಸಭೆಯಲ್ಲಿ, ಆ ಬಗ್ಗೆಯೂ ಕೂಡ ಇದಕ್ಕೆ ಸರ್ಕಾರ ಮತ್ತು ಸರ್ಕಾರದ ಇಲಾಖಾಧಿಕಾರಿಗಳು ಹೊಣೆಗಾರರಾಗ್ತಾರೆ. ಬಹುಶಃ ಇದು ಗ್ರಾಮ ಪಂಚಾಯತ್ ಹೇರೂರು ಮತ್ತು ಕಂಬದಕೋಣೆ ಮತ್ತು ಸಣ್ಣ ನೀರಾವರಿ ಇಲಾಖೆ, ಬಹುಶಃ ಇವರು ಕರೆದಂಥ ಸಭೆಯಲ್ಲಿ ಈ ಗುತ್ತಿಗೆದಾರ ಕಂಪನಿಯ ಮ್ಯಾನೇಜರೇ ಹೊಡಲಿಕ್ಕೆ ಬರ್ತಾರೆ, ಅವರ ಬಂಧುಗಳು ಹೊಡಕ್ಕೆ ಬರ್ತಾಯಿದ್ದಾರೆ. ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಹೊರಬೇಕು. ಅವರ ಜ ಅವರ ಸಮಕ್ಷಮದಲ್ಲಿ ಇದಾಗಿದೆ. ಈವರೆಗೆ ಯಾವ ಕ್ರಮವನ್ನು ಅವರು ಕೈಗೊಂಡಿಲ್ಲ. ಅದ್ರ ಜೊತೆಯಲ್ಲಿ ಒಂದು ವಿಷಾದವನ್ನು ಕೂಡ ರೈತರ ಮೇಲೆ ನಡೆದಂಥ ಹಲ್ಲೆಗೆ ಅವರು ಕೇಳಿಲ್ಲ. ಬಹುಶಃ ಆ ಕಾರಣಕ್ಕಾಗಿ ಆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು, ಜಾಕ್ವೆಲ್ಲನ್ನು ಸ್ಥಳಾಂತರಿಸಬೇಕು, ಅದೇ ರೀತಿ ನದಿ ದಂಡೆ ಕ ಕಟ್ಟುವಂಥ ಏನು ಯೋಜನೆ ಇದೆ ಅದನ್ನು ಕೈ ಬಿಡಬೇಕು ಅಂತ ಹೇಳುವಂಥದ್ದು ನಮ್ಮ ಮೂರು ಪ್ರಮುಖವಾದಂಥ ಬೇಡಿಕೆಗಳಾಗಿರ್ತದೆ.